ನಮಸ್ತೆ friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಅಯ್ಯೋಪ್ ಎಲ್ಲ ಸೂಪರಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವಾಗೊಂದು ವೈಟ್ ಹೇರ್ ಅನ್ನೋದು ತುಂಬ ಕಾಮನ್ ಆಗಿಬಿಟ್ಟಿದೆ. ಮುಂಚೆ ಎಲ್ಲ 50-60 ವರ್ಷ ಆದಮೇಲೆ ಬರ್ತಾಯಿತ್ತು. ಬಿಳಿ ಕೂದಲು ಬಂದರೆ ಏಜ್ ಆಗಿದೆ ಅನ್ನೋರು. ಬಟ್ ಇವಾಗಂತೂ ತುಂಬ ಚಿಕ್ಕ ಏಜ್ಗೆ, ಚಿಕ್ಕ ಮಕ್ಳಿಗೆ ಕೂಡ ಇವಾಗ ವೈಟ್ ಹೇರ್ಸ್ ಬರ್ತಿದೆ. ಸೊ ವೈಟ್ ಹೇರ್ಸ್ಗೆ ಮೇಯ್ನ್ ಕಾರಣಗಳೇನೆಂದರೆ ವಾಯು ಮಾಲಿನ್ಯದಿಂದ ಬರ್ತಿದೆ, ಜೆನೆಟಿಕ್ಕಿಂದ ಬರ್ತಿದೆ, ಸ್ಟ್ರೆಸ್ಸಿಂದ ಬರ್ತಾ ಇದೆ, ಹಾಗೆ ರಾಸಾಯನಿಕ ಉತ್ಪನ್ನಗಳನ್ನು ನಮ್ಮ ಕೂದಲಿಗೆ ಬಳಸಿದಾಗ ಆಗುತ್ತೆ, ಹಾಗೆ ವಿಟಮಿನ್ಸ್ ಕೊರತೆ, ಥೈರಾಯ್ಡ್ ಇರೋರಿಗೆ ಬರುತ್ತೆ, ಧೂಮಪಾನ ಮಾಡೋರಿಗೆ ಬರುತ್ತೆ, ಹಾಗೆ ಹೇರ್ ಕೇರ್ ಮಾಡದೇ ಇದ್ದಾಗ ಬರುತ್ತೆ, ನಮ್ಮ ಒಂದು ಬ್ಯಾಡ್ ಲೈಫ್ ಸ್ಟೈಲಿಂದ ಬರುತ್ತೆ. ಇನ್ನೂ ಸುಮಾರು ಕಾರಣಗಳಿದೆ ಅಂತಲೇ ಹೇಳ್ಬೋದು. ನಾವು ವೈಟ್ ಹೇರ್ ಬಂದ ತಕ್ಷಣ ನಾವು ರಾಸಾಯನಿಕಗಳನ್ನ, ಹೇರ್ ಡೈ, ಮೆಹಂದಿ ಈ ಥರ ಸುಮಾರು ನಾವು ಬೇರೆ ಬೇರೆ ವಿಧಾನಗಳನ್ನು ನಾವು ಟ್ರೈ ಮಾಡ್ತಾ ಇರ್ತೀವಿ. ಬಟ್ ನಾವು ನ್ಯಾಚುರಲಾಗಿ ಕೂಡ ನಾವು ಹೇರ್ ಕಲರ್ನ ಮಾಡ್ಕೊಳ್ಬೋದು, ಅಂದರೆ ಬಿಳಿ ಕೂದಲನ್ನು ಕಪ್ಪಾಗಿಸ್ಕೊಳ್ಬಹುದು. ನಾವು ನ್ಯಾಚುರಲ್ಲಾಗಿ ಮನೆಯಲ್ಲಿರುವಂಥ ಪದಾರ್ಥಗಳನ್ನ ಉಪಯೋಗಿಸ್ಕೊಂಡು ಮಾಡೋದ್ರಿಂದ ಯಾವುದೇ ಒಂದು ಹೇರ್ ಡ್ಯಾಮೇಜು ಪ್ರಾಬ್ಲಮ್ಸ್ ಆಗೋದಿಲ್ಲ. ಸೊ ನ್ಯಾಚುರಲ್ಲಾಗಿ ಮನೆಯಲ್ಲಿ ಸಿಗುವಂಥ ಕೆಲವೊಂದು ಪದಾರ್ಥಗಳನ್ನು ಬಳಸ್ಕೊಂಡು ಹೇಗೆ ನಾವು ಹೇರ್ ಡೈಗಳನ್ನ ಮಾಡ್ಕೊಳ್ಬೋದು ಅಂತ ನೋಡೋಣ. ಹೊಸಬ್ರೇನಾದರೂ ನನ್ನ ವೀಡಿಯೋಸ್ ನೋಡ್ತಾ ಇದ್ದರೆ ಪ್ಲೀಸ್ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ.
ಬಿಳಿ ಕೂದಲು ಯಾಕೆಲ್ಲ ಆಗುತ್ತೆ ಅಂತ ರೀಸನ್ ನೋಡ್ಕೊಂಡ್ರಿ ಅಲ್ವಾ? ಹಾಗೆ ನಾವು ಆದಷ್ಟು ಬಿಸಿ ನೀರಿನಿಂದ ಸ್ನಾನ ಮಾಡೋದನ್ನು ಅವಾಯ್ಡ್ ಮಾಡಬೇಕು. ಹೆಚ್ಚು ಬಿಸಿ ನೀರಿಂದ ಸ್ನಾನ ಮಾಡೋದ್ರಿಂದ ಕೂಡ ವೈಟ್ ಹೇರ್ಸ್ ಆಗೋ ಚಾನ್ಸಸ್ ಹೆಚ್ಚಾಗಿರುತ್ತೆ. ಹಾಗೆ ಫಿಲ್ಟರ್ ನೀರು ಯೂಸ್ ಮಾಡ್ದಲೇ ಇರೋದೇ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ಸೊ ಸುಮಾರು ಜನ ನಾನು ಡಾಕ್ಟರ್ಸ್ ವೀಡಿಯೋಸ್ ಮಾಡಿರೋದು ನೋಡಿದ್ದೀನಿ, ಅವರು ಹೇಳೋದು ಅದನ್ನೇ, ಫಿಲ್ಟರ್ ನೀರಲ್ಲಿ ಆದಷ್ಟು ನಾವು ಹೇರ್ ವಾಶ್ ಮಾಡಬಾರ್ದು ಅಂತ. ನೀರು ಫಿಲ್ಟರ್ ಆಗಲಿ ಅಂತ ಸುಮಾರು ಕೆಮಿಕಲ್ಸನ್ನು ಯೂಸ್ ಮಾಡಿರ್ತಾರೆ, ಅದರಿಂದ ನಮ್ಮ ಹೇರ್ಗೆ ಕೂಡ ಡ್ಯಾಮೇಜ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಸೊ ಮೊದಲನೇದಾಗಿ ಡಿಕಾಕ್ಷನ್ನ ರೆಡಿ ಮಾಡ್ಕೊಳ್ಬೇಕು. ಡಿಕಾಕ್ಷನ್ನ ರೆಡಿ ಮಾಡ್ಕೊಳ್ಳೋದಕ್ಕೆ ಒಂದು ಗ್ಲಾಸಷ್ಟು ನೀರು ತೊಗೊಂಡಿದ್ದೀನಿ, ಹಾಗೆ 2 ಸ್ಪೂನಷ್ಟು ಟೀ ಪೌಡರನ್ನು ತೊಗೊಂಡಿದ್ದೀನಿ. ಟೀ ಪೌಡರ್ ಏನಂದರೆ ನಮ್ಮ ಹೇರ್ಗೆ ಕಲರ್ ತುಂಬ ದಿವಸದವರೆಗೂ ಉಳಿಯೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ನಾವು ಈ ಡಿಕಾಕ್ಷನ್ನ ಮೆಹಂದಿ ಕಲಿಸ್ಬೇಕಾದ್ರೆ ಎಲ್ಲ ಟೈಮಲ್ಲಿ ಕೂಡ ನಾವು ಯೂಸ್ ಮಾಡ್ತೀವಿ, ಏಕೆಂದರೆ ಕಲರ್ ತುಂಬ ದಿವಸ ಉಳಿಲಿ ಅನ್ನೋದಕ್ಕೋಸ್ಕರ. ಹಾಗೆ ನ್ಯಾಚುರಲ್ಲಾಗಿ ಮನೆಯಲ್ಲಿ ಸಿಗುವಂಥ ಕೆಲವೊಂದು ಪದಾರ್ಥಗಳನ್ನು ಉಪಯೋಗಿಸ್ಕೊಂಡು ಇವತ್ತು ನ್ಯಾಚುರಲ್ಲಾಗಿ ನಮ್ಮ ಒಂದು ಬಿಳಿ ಕೂದಲನ್ನು ಕಪ್ಪಾಗಿ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ಕರಿಬೇವಿನ ಸೊಪ್ಪನ್ನು ತೊಗೊಂಡಿದ್ದೀನಿ. ಇದು ಒಣಗಿಸಿರುವಂಥ ಕರಿಬೇವಿನ ಸೊಪ್ಪು. ಅಂದರೆ ನನಗೆ ಊರಲ್ಲಿ ಅಮ್ಮ ಕರಿಬೇವಿನ ಸೊಪ್ಪು ಊರಿಗೆ ಹೋದಾಗ ಕೊಟ್ಟು ಕಳಿಸ್ಬಿಟ್ಟಿರ್ತಾರೆ. ಸ್ವಲ್ಪ ದಿವಸಕ್ಕೆ ಅದು ಒಣಗೋಗುತ್ತೆ ಅಲ್ವಾ, ಅದನ್ನು ಬಿಸಾಡೋ ಬದಲು ಈ ರೀತಿಯಾಗಿ ನಮ್ಮ ಒಂದು ಹೇರ್ ಕೇರ್ಗೆ ಖಂಡಿತ ನಾವು ಯೂಸ್ ಮಾಡ್ಕೊಳ್ಬಹುದು. ನಮ್ಮ ಹಿರಿಯರು ಅವಾಗಿನ ಕಾಲದಿಂದ ಅವರೇನು ಯಾವತ್ತೂ ಹೇರ್ ಡೈ ಇದನ್ನೆಲ್ಲ ಯೂಸ್ ಮಾಡಿದ್ದಲ್ಲ, ಅವರು ನ್ಯಾಚುರಲ್ ಆಗಿರುವಂಥ ಪದಾರ್ಥಗಳನ್ನೇ ಅವರು ಉಪಯೋಗಿಸ್ಕೊಂಡು ಅವರು ಒಂದು ಹೇರ್ ಕೇರನ್ನು ಮಾಡ್ಕೊಳ್ತಾಯಿದ್ರು. ಆ ಕರ್ಬೇವಿನ ಸೊಪ್ಪನ್ನು ತಿನ್ನೋದ್ರಿಂದ ಕೂಡ ನಮಗೆ ಹೆಚ್ಚು ಬೆನಿಫಿಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಇದು ಯಾವ ರೀತಿ ರೆಡಿ ಮಾಡ್ಕೊಳ್ಳೋದು ಅನ್ನೋದನ್ನು ಪೂರ್ತಿಯಾಗಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಸೊ ಮೊದಲನೇದಾಗಿ ಕರ್ಬೇವಿನ ಸೊಪ್ಪನ್ನು ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕು. ಆ ಕರ್ಬೇವಿನ ಸೊಪ್ಪು ತುಂಬ ಅಂದರೆ ತುಂಬಾ ಬೆನಿಫಿಟ್ಟು. ನಮ್ಮ ಒಂದು ವೈಟ್ ಹೇರ್ಸು ಬ್ಲ್ಯಾಕ್ ಆಗೋದಕ್ಕೆ ತುಂಬ ಅಂದರೆ ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ನಾವು ಮುಂಚೆ ಎಲ್ಲ ಏನು ಮಾಡ್ತಾಯಿದ್ರು ಅಂದರೆ, ನಮ್ಮ ಚಿಕ್ಕ ವಯಸ್ಸಲ್ಲಿ ನಮ್ಮ ಅಜ್ಜಿ ಎಲ್ಲ ಏನು ಮಾಡ್ತಾಯಿದ್ರು ಅಂದರೆ, ಹರಳೆಣ್ಣೆ ಮತ್ತು ಕೊಬ್ಬರಿ ಎಣ್ಣೆಗೆ ಕರ್ಬೇವಿನ ಸೊಪ್ಪನ್ನು ಹಾಕಿ ಕುದಿಸಿ ಸ್ಟೋರ್ ಮಾಡಿ ಇಟ್ಕೊಂಡು ಅದನ್ನು ಹಚ್ಚೋರು. ನಮಗೆ ಚಿಕ್ಕ ವಯಸ್ಸಲ್ಲಿದ್ದಾಗ ಹಚ್ಚಿ ಚೆನ್ನಾಗಿ ಮಸಾಜ್ ಮಾಡೋರು. ಸೊ ಅದರಿಂದ ಕೂಡ ಒಂದು ಹೇರ್ ತುಂಬ ಚೆನ್ನಾಗಿತ್ತು. ಆವಾಗಿನ ಕಾಲದಲ್ಲಿ ನೀವು ಯಾರೇ ಕೂದಲು ನೋಡಿರಿ, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ವೈಟ್ ಹೇರ್ಸ್ ಅನ್ನೋದು ತುಂಬ ಕಡಿಮೆ ಅಂತಲೇ ಹೇಳ್ಬೋದು. ಏಜ್ ಆದರೆ ಮಾತ್ರನೇ ಬರ್ತಾಯಿತ್ತು. ಬಟ್ ಇವಾಗ ಏನಂದರೆ ನಾವು ಹೇರ್ ಕೇರ್ ಮಾಡೋದು ತುಂಬ ಕಡಿಮೆ ಅಂತಲೇ ಹೇಳ್ಬೋದು. ಸೊ ಈ ರೀತಿಯಾಗಿ ನಾವು ಕರ್ಬೇವಿನ ಸೊಪ್ಪನ್ನು ಹುರ್ಕೊಳ್ಬೇಕು. ಅಂದರೆ ಕಲರ್ ಚೇಂಜ್ ಆಗಬೇಕು. ಕಲರ್ ಚೇಂಜ್ ಆದಮೇಲೆ ಮಿಕ್ಸಿಗೆ ಹಾಕಿ ಈ ಥರ ಪೌಡರ್ ಮಾಡಿ ರೆಡಿ ಮಾಡಿ ಇಟ್ಕೊಳ್ಬೇಕು. ಇದಂತೂ ತುಂಬ ಅಂದರೆ ತುಂಬಾ ಒಂದು ಒಳ್ಳೆ ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ನೀವು ಹೇರ್ ಡೈ ಎಲ್ಲ ಯೂಸ್ ಮಾಡ್ತಿರಲ್ಲ, ಅದೇ ರೀತಿಯೇ ನೀವು ಇದನ್ನು ಯೂಸ್ ಮಾಡೋ ಅಂಥದ್ದು. ಬಟ್ ಏನಂದರೆ ನಿಮಗೆ ಇನ್ಸ್ಟೆಂಟಾಗಿ ನೀವು ಇದನ್ನು ಕಲರ್ ಮಾಡ್ಕೊಳ್ಳೋದಕ್ಕೆ ಉಪಯೋಗಿಸ್ಕೊಳ್ಬೋದು. ಹಾಗೆ ರೆಗ್ಯುಲರ್ ಬೇಸಲ್ಲಿ ಇದನ್ನು ಯೂಸ್ ಮಾಡೋದ್ರಿಂದ ನಿಮಗೆ ವೈಟ್ ಹೇರ್ಸು ಬ್ಲ್ಯಾಕ್ ಆಗೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಆದರೆ ಒಂದು ನಿಮಗೆ ಹೇರ್ ಡೈ ಹಚ್ಕೊಳ್ತಿರಲ್ಲ, ಹಚ್ಕೊಂಡಾಗ ಕಲರ್ ಉಳಿಯುತ್ತಲ್ಲ, ಆ ರೀತಿ ಇದು ಕಲರನ್ನು ಕೊಡೋದಿಲ್ಲ. ಬಟ್ ನೀವು ರೆಗ್ಯುಲರಾಗಿ ಯೂಸ್ ಮಾಡ್ತಾ ಮಾಡ್ತಾ ಕೂದಲಲ್ಲಿ ಡಿಫ್ರೆನ್ಸನ್ನು ಕಾಣ್ಬೋದು. ಇದನ್ನು ಯೂಸ್ ಮಾಡೋ ಅಂಥದ್ದು ಮೆಥಡ್ಸು ಬೇರೆ ಬೇರೆ ರೀತಿಯೇ ಇರುತ್ತೆ. ಬೇರೆ ಬೇರೆ ವಿಧಾನಗಳಲ್ಲಿ ಇದನ್ನು ರೆಡಿ ಮಾಡ್ಕೊಳ್ಬಹುದು. ತುಂಬ ನ್ಯಾಚುರಲ್ ಆಗಿರುತ್ತೆ, ಯಾವುದೇ ಒಂದು ಸೈಡ್ ಎಫೆಕ್ಟ್ ಇರೋದಿಲ್ಲ. ಮತ್ತು ನಮಗೆ ಹೇರ್ ಬೆಳೆಯೋದಕ್ಕೂ ಕೂಡ ತುಂಬಾ ಹೆಲ್ಪ್ ಮಾಡುತ್ತೆ ಕರ್ಬೇವಿನ ಸೊಪ್ಪು. ಸೊ ಅಷ್ಟೊಂದು ಒಂದು ಔಷಧೀಯ ಗುಣಗಳು ಇದೆ ಅಂತಲೇ ಹೇಳ್ಬೋದು ಕರ್ಬೇವಿನ ಸೊಪ್ಪು. ಡಯಾಬಿಟೀಸ್ ಇರೋರಂತೂ ಯೂಸ್ ಮಾಡಿದ್ರೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ಈ ರೀತಿ ನಾವು ಪುಡಿ ಮಾಡಿ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ, ನಮ್ಗೆ ಯಾವಾಗ ಬೇಕು ಆವಾಗ ಯೂಸ್ ಮಾಡ್ಕೊಳ್ಬಹುದು. ಸೊ ಮೊದಲನೇದಾಗಿ ಡಿಕಾಕ್ಷನ್ನ ರೆಡಿ ಮಾಡ್ಕೊಂಡಿದ್ವಲ್ಲ, ಆ ಡಿಕಾಕ್ಷನ್ನಿಗೆ ಇದು 1 ಸ್ಪೂನಷ್ಟು ಕರ್ಬೇವಿನ ಸೊಪ್ಪಿನ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ, ಮಿಕ್ಸ್ ಮಾಡಿಬಿಟ್ಟು ನೀವು ಒಂದು ಹತ್ತಿಯಿಂದ ಇದನ್ನು ಡಿಪ್ ಮಾಡಿ ನಿಮ್ಮ ಕೂದಲಿನ ಬಗೆ ಬಗೆ ಮಾಡಿಬಿಟ್ಟು ಅದನ್ನು ಒಂದು ಕಡೆಯಿಂದ ಹಚ್ಚಬೇಕು. ಸೊ ಹಚ್ಚಿ ಒಂದು ಅರ್ಧ ಗಂಟೆ 1 ಅವರ್ ಅದು ಅಷ್ಟು ಡ್ರೈ ಆಗಬೇಕು ನೀವು ಹಚ್ಚಿರೋ ಅಂಥದ್ದು. ಡ್ರೈ ಆದಮೇಲೆ ಮಾಮೂಲಿ ಹೇರ್ ವಾಶ್ ಮಾಡಿದ್ರೆ ಆಯಿತು. ಇದನ್ನು ವೀಕ್ಲಿ 1-2 ಟೈಮ್ಸ್ ಮಾಡ್ತಾ ಬನ್ನಿ, ಆದಷ್ಟು ನಿಮಗೆ ಒಂದು ಒಳ್ಳೆ ರಿಸಲ್ಟ್ ಬರುತ್ತೆ ಅಂತಲೇ ಹೇಳ್ಬೋದು. ನೀವು ಈ ರೀತಿ ನೀವು ಹಚ್ಚಿ ನೀವು ಡ್ರೈ ಆದಮೇಲೆ ಹೇರ್ ವಾಶ್ ಮಾಡ್ಕೊಳ್ಬೋದು, ಒಂದು ವಿಧಾನ ಆಯಿತು. ಇನ್ನೊಂದು ರೀತಿ ಏನಂದರೆ, ನೀವು ಆಯಿಲಲ್ಲಿ ಕರ್ಬೇವಿನ ಸೊಪ್ಪನ್ನು ಹಾಕಿ ಕುದಿಸ್ಕೊಂಡು ಅದು ಆಯಿಲ್ನ ಸ್ಟೋರ್ ಮಾಡಿ ಇಟ್ಕೊಂಡು ಕೂಡ ಯೂಸ್ ಮಾಡ್ಬೋದು. ಅದು ಕೂಡ ಒಂದು ಒಳ್ಳೆ ರಿಸಲ್ಟ್ ಬರುತ್ತೆ. ಅದನ್ನು ಚಿಕ್ಕ ಮಕ್ಕಳಿಂದ ಎಲ್ರಿಗೂ ಕೂಡ ಯೂಸ್ ಮಾಡ್ಬೋದು, ಕಂಫರ್ಟಬಲ್ ಆಗಿರುತ್ತೆ. ಮತ್ತು ಬಾಯ್ಸ್ ಕೂಡ ಅದನ್ನು ಯೂಸ್ ಮಾಡಬಹುದು. ಈ ರೀತಿ ಕೆಲವೊಂದು ಪ್ಯಾಕ್ಗಳನ್ನ ಬಾಯ್ಸ್ ಯೂಸ್ ಮಾಡೋದಕ್ಕೆ ಅಷ್ಟು ಇಷ್ಟಪಡೋದಿಲ್ಲ. ಸೊ ಅಂಥವ್ರು ಆ ಥರ ಆಯಿಲ್ನ ಯೂಸ್ ಮಾಡ್ಕೊಳ್ಬಹುದು. ಇದನ್ನು ಇನ್ನೊಂದು ಸರಿ ಫಿಲ್ಟರ್ ಮಾಡ್ಕೊಳ್ತಾ ಇದ್ದೀನಿ, ಏಕೆಂದರೆ ಅದು ತರಿ ತರಿಯಾಗಿದ್ದರೆ ನಮಗೆ ಹಚ್ಕೊಳ್ಳೋದಕ್ಕೆ ಅಷ್ಟು ಚೆನ್ನಾಗಿರೋದಿಲ್ಲ. ಸೊ ಈ ಥರ ನಾವು ಅದನ್ನು ಸೋಸಿ ಸಪ್ರೇಟಾಗಿ ಮಾಡಿ ಇಟ್ಕೊಂಡು ನಾವು ಹತ್ತಿನಲ್ಲಿ ಡಿಪ್ ಮಾಡಿ ಆರಾಮಾಗಿ ಹಚ್ಕೊಳ್ಬೋದು. ಸೊ ಇನ್ನೊಂದು ವಿಧಾನದಲ್ಲಿ ಹೇಗೆ ಅಂತ ನಾನು ಮುಂದೆ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ. ಸೊ ಇದೊಂದು ವಿಧಾನ, ಈ ರೀತಿ ಕೂಡ ನೀವು ಯೂಸ್ ಮಾಡ್ಕೊಳ್ಬಹುದು. ಸೊ ಇನ್ನೊಂದು ವಿಧಾನ, ಅದು ಅದು ಕೂಡ ತುಂಬಾ ಈಸಿಯಾಗಿರುತ್ತೆ, ನಮಗೆ ಹಚ್ಕೊಳ್ಳೋ ಕೂಡ ತುಂಬಾ ಚೆನ್ನಾಗಿರುತ್ತೆ. ಸೊ ಈ ರೀತಿ ನಾವು ಡಿಪ್ ಮಾಡಿ ನಾವು ಕೂದಲಿಗೆ ಹಚ್ಚೋಂಥ ಅವಶ್ಯಕತೆ ಇಲ್ಲ. ಇದನ್ನು ನಾವು ಕೂದಲು ಬಗೆ ಮಾಡಿ ಬುಡಕ್ಕೆ ಹಚ್ಚಿದ್ರೆ ಸಾಕು. ಕೂದಲು ಬುಡದಿಂದ ನಾವು ಹಚ್ಚೋದ್ರಿಂದ ಕೂದಲಲ್ಲಿ ಒಂದು ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ ಮತ್ತು ಕೂದಲು ಬುಡದಿಂದ ಬ್ಲ್ಯಾಕ್ ಆಗೋದಕ್ಕೆ ಕೂದಲು ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಕೂದಲಿಗೆಲ್ಲ ಹಚ್ಚೋ ಅವಶ್ಯಕತೆ ಇಲ್ಲ, ಕೂದಲು ಬುಡಕ್ಕೆ ಹಚ್ಚಿದ್ರೆ ಸಾಕು. ಸೊ ಇದು ಎರಡನೇ ವಿಧಾನ ಅಂತಲೇ ಹೇಳ್ಬೋದು. ಮೊದಲನೇದಾಗಿ 1 ಸ್ಪೂನಷ್ಟು ಕೊಕೊನಟ್ ಆಯಿಲನ್ನು ತೊಗೊಂಡಿದ್ದೀನಿ. ನೀವು ಬಾದಾಮ್ ಆಯಿಲ್ ಬೇಕಾದರೂ ತೊಗೊಳ್ಬೋದು. ನೀವು ಯಾವ ಆಯಿಲ್ ಯೂಸ್ ಮಾಡ್ತೀರಾ ಆ ಆಯಿಲ್ನ ನೀವು ಯೂಸ್ ಮಾಡ್ಬೋದು. ಇದಕ್ಕೆ 1 ಸ್ಪೂನಷ್ಟು ಕರಿಬೇವಿನ ಸೊಪ್ಪಿನ ಪುಡಿಯನ್ನು ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ನೀವು ವೀಕ್ಲಿ 2 ಟೈಮ್ಸು ಚೆನ್ನಾಗಿ ಕೂದಲು ಬುಡಕ್ಕೆ ಹಚ್ಚಿ ಒಂದು 5 ಮಿನಿಟ್ಸು ಚೆನ್ನಾಗಿ ಮಸಾಜ್ ಕೊಡಿ. ಬ್ಲಡ್ ಸರ್ಕ್ಯುಲೇಷನ್ ತುಂಬ ಚೆನ್ನಾಗಾಗಬೇಕು. ಈ ಒಂದು ಆಯಿಲ್ನ ನೀವು ಯೂಸ್ ಮಾಡೋದ್ರಿಂದ ತುಂಬ ಅಂದರೆ ತುಂಬಾ ಒಂದು ಒಳ್ಳೆ ರಿಸಲ್ಟ್ ಬೇಗ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಸಿ ಕರ್ಬೇವಿನ ಸೊಪ್ಪು ಸಿಕ್ಕರೆ ನೀವು ಕೊಬ್ಬರಿ ಎಣ್ಣೆಯಲ್ಲಿ ಅದನ್ನು ಹಾಕಿ ಕುದಿಸಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಒಂದು ವೇಳೆ ಕರ್ಬೇವಿನ ಸೊಪ್ಪು ಒಣಗಿರೋದಿದೆ ಅಂತ ಅಂದರೆ ನೀವು ಈ ರೀತಿಯಾಗಿ ಯೂಸ್ ಮಾಡ್ಕೊಳ್ಬೋದು. ಇದು ತುಂಬ ಈಸಿಯಾಗೂ ಇರುತ್ತೆ. ನಾವು ಯಾವಾಗ ಬೇಕು ಆವಾಗ ಹಚ್ಕೊಳ್ಳೋದಕ್ಕೆ ತುಂಬ ಅಂದರೆ ಸ್ಟೋರ್ ಮಾಡಿ ಇಟ್ಕೊಳ್ಳೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಇವತ್ತಿನ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಹೆಲ್ಪ್ಫುಲ್ ಆಗಿದೆ ಅಂದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ತುಂಬ ಹೆಲ್ಪ್ ಆಗಲಿ. ಸೊ ನನ್ನ ವೀಡಿಯೋಸ್ ಯಾರೆಲ್ಲ ನೋಡ್ತಿದ್ದೀರಾ ಎಲ್ರಿಗೂ ಕೂಡ thank you so much. ಹೊಸಬ್ರೇನಾದರೂ ನನ್ನ ವೀಡಿಯೋಸ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿಕೊಂಡು ವೀಡಿಯೋ ನೋಡಿ. ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಸ್ ನೋಡೋದಕ್ಕೆ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ, ಯಾಕೆಂದರೆ ನೋಟಿಫಿಕೇಷನ್ ಬಂದು ತಲುಪುತ್ತೆ. ಹಾಗೆ ಇನ್ನೊಂದು ಹೇಳಬೇಕು, ಬಸವನ ಪಾದದ ಒಂದು ಎಲೆಯನ್ನು ಯೂಸ್ ಮಾಡಿಕೊಂಡು ಹೇಗೆ ನಾವು ವೈಟ್ ಹೇರ್ಸ್ನ ಬ್ಲ್ಯಾಕ್ ಮಾಡ್ಕೊಳ್ಬಹುದು ಅನ್ನೋ ವೀಡಿಯೋ ಕೂಡ ನಾನು ಅಪ್ಲೋಡ್ ಮಾಡಿದ್ದೀನಿ. ನೋಡಿಲ್ಲ ಅಂದರೆ ಒಂದು ಸಲ ಚೆಕ್ ಮಾಡಿ, ಅದು ಕೂಡ ಒಂದು ಒಳ್ಳೆ ರಿಸಲ್ಟ್ ಕೊಡುತ್ತೆ ಅಂತ ಹೇಳ್ಬೋದು. ಸೊ ಇದನ್ನು ಡೆಕೋರೇಟಿವ್ ಆಗಿ ನಾನು ಯೂಸ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಕೆಂಪು ಹೂವು ಸಿಗುತ್ತೆ. ಆ ಕೆಂಪು ಹೂವು ಇರೋವಂಥ ಗಿಡದ ಎಲೆಗಳನ್ನು ಉಪಯೋಗಿಸ್ಕೊಂಡ್ರೆ ಒಂದು ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ವೈಟ್ ಹೇರ್ಸು ಬ್ಲ್ಯಾಕ್ ಆಗೋದಕ್ಕೆ ತುಂಬ ಅಂದರೆ ತುಂಬಾ ಹೆಲ್ಪ್ ಮಾಡುತ್ತೆ, ಒಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ನೀವು ನೋಡಿಲ್ಲ ಅಂದರೆ ಆ ವಿಡಿಯೋ ನಾನು ಅಪ್ಲೋಡ್ ಮಾಡಿದ್ದೀನಿ, ಒಂದು ಸಲ ಚೆಕ್ ಮಾಡಿ. ಸೊ ಅದನ್ನು ನೀವು ವೀಕ್ಲಿ 1 ಟೈಮ್ ಟ್ರೈ ಮಾಡಿದ್ರೆ ಸಾಕಾಗುತ್ತೆ, ಒಂದೊಳ್ಳೆ ಬೆಸ್ಟ್ ರಿಸಲ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ ನನ್ನ ವೀಡಿಯೋಸ್ನ ಯಾರೆಲ್ಲ ನೋಡ್ತಾ ಇದ್ದೀರಾ ಎಲ್ರಿಗೂ ಕೂಡ thank you so much. ಹೀಗೆ ವೀಡಿಯೋಸ್ನ ನೋಡ್ತಾ.